ಇದು ಗುರುವಾರ ಗುರುವಾರ ಮಧ್ಯಾಹ್ನದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಗುರುವಾರ ಮಧ್ಯಾಹ್ನ ಅಂತಂದರೆ ಏನು ಕೆಲಸ ಮಾಡಿದ್ದೀನಿ ಗೊತ್ತಾ? ಗುರುವಾರ ಬೆಳಗ್ಗೆ ಪೂಜೆನೂ ಮಾಡಿದ್ದೀನಿ. ನಾನು ಹೋದ ವೀಡಿಯೋದಲ್ಲಿ ಹಾಕಿದ್ನಲ್ಲ, ಗುರುವಾರ ಪೂಜೆ ಮಾಡಿಕೊಂಡೆ. ಬುಧವಾರ ಹಿಂದಿನ ದಿವಸ ನಾನು ಇದನ್ನೆಲ್ಲ ಬೆಡ್ ಸ್ಪ್ರೆಡ್ಡು, ಸೋಫಾ ಕವರು, ದಿವಾನ್ ಇವೆಲ್ಲ ತೆಗೆದ್ಬಿಟ್ಟು ಒಗೆಯಕ್ಕೆ ಹಾಕ್ಕೊಂಡು ಚೇಂಜ್ ಮಾಡ್ತೀನಿ. ಬೇರೆದು ಹಾಕ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋ ಅಂಥದ್ದು. ನಾನು ವಾರ ವಾರನೂ ಅಷ್ಟೇ ಅದೇ ಥರ ಮಾಡ್ತಿದ್ದು. ಆದರೆ ಇವತ್ತೇನು ಮಾಡಿದೆ ಅಂತಂದರೆ, ಇದನ್ನೆಲ್ಲ ತೆಗಿಯೋದೇನು ಬೇಡ, ಚೇಂಜ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಬಿಟ್ಟು ದೇವ್ರ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಗುರುವಾರ ಬೆಳಗ್ಗೆ ಪೂಜೆ ಮಾಡಿಕೊಂಡೆ. ನನಗೆ ಮನ್ಸಿಗೆ ಸಮಾಧಾನನೇ ಆಗ್ತಿಲ್ಲ. ಪೂಜೆ ಮಾಡಿದೆ, ಎಲ್ಲ ಆಯಿತು. ಮಧ್ಯಾಹ್ನ ಹೋಗೋದು ಬರೋದು ಇದನ್ನೇ ನೋಡೋದು, ಹೋಗೋದು ಬರೋದು ಇದನ್ನ ನೋಡೋದು, ಏನೋ ಒಂಥರ ಏನೋ ಸರಿ ಇಲ್ಲ. ನನಗೆ ಇವತ್ತು ಪೂಜೆ ಮಾಡಿದ್ದು ಯಾಕೋ ಸಮಾಧಾನ ಆಗ್ತಿಲ್ಲ ಅನ್ಸೋದು. ಯಾಕೆಂದರೆ ಇದನ್ನೆಲ್ಲ ತೆಗೆದು ಚೇಂಜ್ ಮಾಡಿಲ್ವಲ್ಲ, ಮೈಲಿಗೆ ಬಟ್ಟೆಗಳೆಲ್ಲ ತೆಗೆದು ನಾನು ಹಿಂದಿನ ದಿವಸನೇ ಎಲ್ಲ ತೆಗೆದು ಚೇಂಜ್ ಮಾಡಿಕೊಂಡು ಗುರುವಾರ ಫ್ರೆಶ್ಶಾಗಿ ನಾನು ಪೂಜೆ ಮಾಡೋ ಅಂಥದ್ದು. ಇವತ್ತೇನೋ ಸರಿ ಇಲ್ವಲ್ಲ, ಏನೋ ಸರಿ ಇಲ್ವಲ್ಲ ಅಂತ ಏನೋ ಮನ್ಸಿಗೆ ಒಂಥರ ಕಳ್ಳಮಳ್ಳ ಕಳ್ಳಮಳ್ಳ ಅನಿಸೋದು. ನನಗೆ ಸಮಾಧಾನ ಆಗಲೇ ಇಲ್ಲ. ಕಡೆಗೂ ಏನು ಮಾಡಿದೆ ಅಂತಂದರೆ, ಮಧ್ಯಾಹ್ನ ಆಗಿತ್ತು, ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗಿತ್ತು. ಇದನ್ನೆಲ್ಲ ಚೇಂಜ್ ಮಾಡಿಬಿಟ್ಟೆ. ನನಗೆ ಮನಸ್ಸಿಗೆ ಸಮಾಧಾನನೇ ಆಗಲಿಲ್ಲ. ಮ್ಯಾಟ್ ಆಗಿರ್ಬೋದು, ಸೋಫಾ ಕವರು, ಪಿಲ್ಲೋ ಕವರು, ಪ್ರತಿಯೊಂದು ನಾನು ವಾರ ವಾರ ಯಾವ ಥರ ಚೇಂಜ್ ಮಾಡ್ಕೋತಿದ್ನೋ ಅದೇ ಥರ ಚೇಂಜ್ ಮಾಡಿದೆ. ಚೇಂಜ್ ಮಾಡಿಬಿಟ್ಟು ಎಲ್ಲ ನೆನೆಸ್ಬಿಟ್ಟು ಬಂದೆ. ಇನ್ನೇನು ಮಾಡೋದು ನೋಡಿರಿ, ಒಂದು ಮನಸ್ಸಿಂದ ಮಾಡಿದ್ರೆ ಎಲ್ಲ ಸರಿಯಾಗುತ್ತೆ. ಅಯ್ಯೋ ಬೇಡ, ಈ ವಾರ ಏನು ತೆಗೆಯೋದು ಬೇಡ, ಬರೋ ವಾರ ತೆಗೆಯೋಣ ಅಂದ್ಕೊಂಡೆ. ಬರೋ ವಾರದಷ್ಟೊತ್ತಿಗೆ ಜಾಸ್ತಿ ಗಲೀಜಾಗ್ಬಿಡ್ತವೆ. ಏಕೆಂದರೆ ನಮ್ಮನೆ ಮಕ್ಕಳು ಮಕ್ಕಳಾಗಿರ್ಬೋದು, ಇಲ್ಲ ಗುಂಡ ಆಗಿರ್ಬೋದು, ಯಾರೇ ಆಗಿರ್ಬೋದು, ಆಚೆಯಿಂದ ಬರ್ತಿದ್ದಂಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ ತೇವದ್ಗಾಲು ಮತ್ತು ಸ್ವಲ್ಪ ಗಲೀಜಾಗುತ್ತೆ ಬಟ್ಟೆಗಳು, ಹಾಸಿಗೆ ಬಟ್ಟೆ ಇದೆಲ್ಲ. ಸೋಫಾ ಬಟ್ಟೆ ಅಂತೂ ನಮ್ಮನೆ ವಾರಕ್ಕೊಂದ್ಸತಿ ಚೇಂಜ್ ಮಾಡಲೇಬೇಕು, ತುಂಬ ಗಲೀಜಾಯ್ತೈತೆ. ಬೆಡ್ ಕವರ್ ಆಗಿ ಎಲ್ಲವೂ ಅಷ್ಟೇ, ಮಕ್ಕಳು ಓದೋದು ಬರೆಯೋದೆಲ್ಲ ಬೆಡ್ ಮೇಲೆ ಕುತ್ಕೊಂಡು ಬರೀತಾರಲ್ಲ, ಹಂಗಾಗಿ ಅಲ್ಲೂ ಅಷ್ಟೇ ಗಲೀಜಾಗುತ್ತೆ. ನನಗೆ ಸಮಾಧಾನ ಆಗಲಿಲ್ಲ. ಆಮೇಲೆ ಎಲ್ಲ ತೆಗೆದು ನೆನೆಯೋಕೆ ಹಾಕ್ಕೊಂಡೆ. ಇವಾಗ ಇದನ್ನೆಲ್ಲ ಚೇಂಜ್ ಮಾಡಿಬಿಟ್ಟು, ಇವತ್ತು ಬಿಸಿಲು ಚೆನ್ನಾಗಿತ್ತು, ಈ ಬಿಸ್ಲಲ್ಲಿ ಕುತ್ಕೊಂಡು ಮೇಲೆ ಬಟ್ಟೆ ಒಗೆಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ನೆನೆಸ್ಬಿಟ್ಟು ಬಂದೆ. ಎಲ್ಲನೂ ನೆನೆಸ್ಬಿಟ್ಟು ಅಷ್ಟೊತ್ತಿಗೆ ಇದನ್ನೆಲ್ಲ ಬೆಡ್ ಕವರು, ಪಿಲ್ಲೋ ಕವರು ಇದನ್ನೆಲ್ಲ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಒಳಗಿಂದ ನೀಟಾಗಿ ಕಸ ಗುಡಿಸ್ಬಿಡೋಣ ಅಂತ ಒರ್ಸೋಕೆ ಹೋಗಲ್ಲ, ಯಾಕೆಂದರೆ ಬೆಳಗ್ಗೆ ಪೂಜೆ ಮಾಡಿ ಒರೆಸಿದ್ನಲ್ಲ, ಇದನ್ನೆಲ್ಲ ಚೇಂಜ್ ಮಾಡ್ಕೊಂಡಿದ್ದು ಕಸ ಗುಡಿಸ್ದೆ ಅಷ್ಟೇ. ಮತ್ತು ಹೋದ ವಾರ ನಾನು ಹೋದ ವಾರ ಅಲ್ಲ, ಆಗಲೇ ಎರಡು ವಾರ ಆಯಿತು ಈ ಬೆಡ್ ಕವರ್ಗಳು, ಮೂರು ಬೆಡ್ ಕವರ್ಗಳು ತೊಗೊಂಡಿದ್ದೆ. ಹೋದ ವಾರ ಒಂದನ್ನು ಹಾಕ್ಕೊಂಡಿದ್ದೆ, ಈ ವಾರ ಒಂದನ್ನು ಹಾಕ್ಕೋತಾ ಇದ್ದೀನಿ. ಅದನ್ನು ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಆಗಿಲ್ಲ. ಇಲ್ಲಿ ಮನೆ ಹತ್ರ ಬಂದಿದ್ರು, ಅದನ್ನು ಮಾರಿಕೊಂಡು ನಾನು ಮೂರು ಪೀಸ್ ತೊಗೊಂಡಿದ್ದೆ. ನಾನು ಇಷ್ಟು ಅಂತ ಮಾತಾಡಿಕೊಂಡು ಮೂರು ಪೀಸ್ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ. ಇದು ಡಿ ಮಾರ್ಟ್ ಪ್ರಾಡಕ್ಟೇ ಇದು.
ಡಬಲ್ ಕಾಟು, ಡಬಲ್ ಕಾಟಲ್ಲ, ಕ್ವಿಂಗ್ ಸೈಜ್ ಇದು, ದೊಡ್ಡ ಸೈಜ್ ಇದು, ತುಂಬ ದೊಡ್ಡದೇ ಇದೆ ಇದು. ನಾನು ಹೋದ ವಾರ ಹಾಕ್ಕೊಂಡಿದ್ನಲ್ಲ ಪರ್ಪಲ್ ಕಲರು, ಅದು ಅಷ್ಟೇ ನಾನು ನೀರಲ್ಲಿ ತೊಳೆದೆ, ನಾನು ಒಗೆದೆ, ಸ್ವಲ್ಪ ಕೂಡ ಕಲ್ಲರು ಅಷ್ಟೇ ಡಿಮ್ ಆಗಲಿಲ್ಲ. ಮತ್ತು ಬಟ್ಟೆನೂ ಅಷ್ಟೇ ಚೆನ್ನಾಗಿದೆ, ಗುಳ್ಳೆ ಗುಳ್ಳೆ ಬರೋ ಥರನೂ ಏನಿರಲಿಲ್ಲ. ಈ ವಾರ ಇದು ಗ್ರೇ ಕಲರ್ ಹಾಕ್ಕೋತಾ ಇದ್ದೀನಿ. ವೈಟ್ ಕಲರು ನನಗೆ ಯಾಕೋ ನಂಗೆ ಬೇಡ ಅನ್ನಿಸ್ತು ತಗೋಬೇಕಾದ್ರೇ. ಅಲ್ಲಿ ಬೇರೆ ಯಾವ ಕಲರು ಇರಲಿಲ್ಲ, ಜಾಸ್ತಿ ವೈಟೇ ಇದ್ದಿದ್ದು. ಹಂಗಾಗಿ ಏನು ಮಾಡಿದೆ, ಇರಲಿ ಅಂತ ತಗೊಂಡೆ. ಯಾರ ರೂಮ್ಗೆ ಹಾಕಿದ್ರೂ ಅದು ಗಲೀಜಾಗೇ ಆಗುತ್ತೆ, ನಮ್ಮ ರೂಮ್ಗೆ ಹಾಕಿದ್ರೂ ಗಲೀಜಾಗುತ್ತೆ, ಮಕ್ಳ ರೂಮ್ಗೆ ಹಾಕಿದ್ರೂ ಗಲೀಜಾಗುತ್ತೆ. ಅದು ಏನು ಮಾಡೋದೋ ಗೊತ್ತಿಲ್ಲ, ವಾರಕ್ಕೊಂದು ಸತಿ ಚೇಂಜ್ ಮಾಡಿದ್ರು ಗಲೀಜು ಆಗೇ ಆಗ್ತವೆ. ನೋಡೋಣ, ಒಂದು ಸತಿ ಹಾಕಿ ನೋಡ್ತೀನಿ. ಜಾಸ್ತಿ ಗಲೀಜಾಗಂಗೆ ಕಂಡ್ರೆ ಅದು ಹಾಕೋದಿಲ್ಲ, ಸುಮ್ಮನೆ ಹಾಗೆ ಎತ್ತು ಮಡಗ್ಬಿಡ್ತೀನಿ. ಊರಿಗೆ ತೊಗೊಂಡೋಗಿ ಹಾಕೋಕ್ಕೂ ಆಗೋಲ್ಲ, ಊರಲ್ಲಿ ಇನ್ನೂ ಜಾಸ್ತಿ ಗಲೀಜು, ಇಲ್ಲಾದರೂ ಪರವಾಗಿಲ್ಲ. ಬಿಸಿಲು ಹೊಡಿತಿತ್ತಲ್ಲ, ಸ್ವಲ್ಪ ತಾಗೆ ಕಿಟಕಿ ತೆಗ್ದೆ ಗಾಳಿ ಆಡಲಿ ಅಂತ. ಮತ್ತು ಮಾನಸನ ರೂಮಿನ ಬೆಡ್ ಕವರು ಹಾಕ್ಕೊಂಡಾಯಿತು. ಮತ್ತು ನಾನು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಗುಂಡಂಗೂ ಸ್ನಾನ ಮಾಡಿಸಿ ತಿರ್ಗಾ ನಾನು ಮೈ ತೊಳ್ಕೊಂಡು ಬಂದೆ. ಹಾಗೆ ಬಟ್ಟೆ ಎಲ್ಲ ಮೈಲಿಗೆ ಬಟ್ಟೆ ಒಗೆದ್ಬಿಟ್ಟು ಹಾಗೆ ನಂಗೆ ಮನೆ ಒಳಗೆ ಬರೋಕ್ಕಾಗೋದಿಲ್ಲ, ಜಸ್ಟ್ ಮೈ ತೊಳ್ಕೊಂಡು ಸಂಜೆ ಪೂಜೆ ಮಾಡಿಕೊಂಡೆ ನಾನು. ಈಗ ಗುಂಡಂಗೆ ಸ್ನಾನ ಮಾಡಿಸಿ ಅವ್ನಿಗೆ ಬೊಟ್ಟು ಇಡ್ತಾಯಿದ್ದೀನಿ.
ಏನಮ್ಮ ಮಾನಸ ಅಕ್ಕಳ ಏರ್ಬೇಡಲ್ಲ ನನ್ನ ತಲೆಗೆ ಹಾಕಿದ್ಯಲ್ಲಮ್ಮ, ನಿಂಗ್ ಸ್ನಾನ ಮಾಡ್ಸೋದು ಬಟ್ಟಿಕದ ಕೆಲ್ಸನಮ್ಮ? ಅಲ್ಲಿ ಮಾನಸ ಅಕ್ಕ ಇಕ್ತಿದ್ಲು, ಇವತ್ತು ನೀನ್ ಇಕ್ತಾ ಇದೀಯಲ್ಲಮ್ಮ. ಏನಮ್ಮ ಕಮ್ಮಿ ಇಡಮ್ಮ, ಎಲ್ಲ ನಗ್ತಾರೆ ಕಣಮ್ಮ ಆಚೆಗಡೆ ಹೋದ್ರೆ, ಏನ್ ಗುಂಡ ಇಷ್ಟುದ್ದ ನಾಮ ಇಕ್ಕೊಂಬರ್ತಾನೆ ಅಂತ. ನಾನ್ ರೋಡಲ್ಲಿ ಹೋಯ್ತಿದ್ರೆ ಎಲ್ಲ ನಗ್ತಾರೆ ಕಣಮ್ಮ. ನಾಚಿಕೆ ಆಯ್ತೈತೆ ಕಣಮ್ಮ, ವಿಡಿಯೋದಲ್ಲಿ ಎಲ್ಲ ನೋಡಿ ನಗಲ್ವೇನಮ್ಮ? ಕಮ್ಮಿ ಇಡಮ್ಮ ಸಾಕು, ತೆಗಿಯಮ್ಮ. ಏನಮ್ಮ ಇದು ಏರ್ ಬ್ಯಾಂಡು? ಮಾನಸ ಅಕ್ಕನ ಏರ್ ಬ್ಯಾಂಡ್ ಹಾಕ್ತಾ ಇದೆಯಲ್ಲಮ್ಮ ನಂಗೆ. ಎಲ್ಲ ನಗಲ್ವಲ್ಲಮ್ಮ ವಿಡಿಯೋದಲ್ಲಿ ನೋಡಿ, ಏನ್ ಗುಂಡ ಹುಡುಗಿ ತರ ಏರ್ ಬ್ಯಾಂಡ್ ಹಾಕತ್ತಾನೆ, ಹುಡುಗಿ ತರ ಬಟ್ಟಿಕ್ಕತ್ತಾನೆ ಅಂತ ಎಲ್ಲ ನಗ್ತಾರೆ ಕಣಮ್ಮ ವಿಡಿಯೋದಲ್ಲಿ ನಮ್ಮ ಅಣ್ಣ ತಮ್ಮಂದಿರು. ನನ್ ಬೆಳಗ್ಗೆ ಎದ್ದು ಆಚೆಗಡೆ ಓಡಾಡಕ್ ಆಗಲ್ಲ ಕಣಮ್ಮ, ನಾಚಿಕೆ ಆಯ್ತೈತೆ. ಏನ್ ಹುಡುಗ ಹುಡುಗಿ ತರ ರೆಡಿ ಆಯ್ತಾನೆ ಗುಂಡ ಅಂತ ನಗ್ತಾರೆ ಕಣಮ್ಮ ನನ್ ನೋಡಿ.
ಬಟ್ಟೆ ಎಲ್ಲ ಒಗ್ದಾಕ್ದೆ, ಒಗ್ದಾಕ್ಬಿಟ್ಟು ಹಾರಾಕ್ಬಿಟ್ಟು ಇಲ್ಲಿ ಕುತ್ಕೊಂಡೆ. ಮಿತು ಟೀ ಮಾಡ್ಕೊಂಬಂದು ಕೊಟ್ಟ, ಟೀ ಕುಡಿದ್ಬಿಟ್ಟು ಇಲ್ಲಿ ಕೂತಿದ್ದೀನಿ. ನಾನು ಎಲ್ಲಿರ್ತೀನೋ ಗುಂಡ ಅಲ್ಲೇ ಬರ್ತಾನೆ. ನಾನು ಮನೆಯಲ್ಲಿ ಕಾಣಿಸ್ಲಿಲ್ಲ ಅಂದರೆ ಹುಡುಕ್ತಾನೆ ಮೇಲೆ ಕೆಳಗೆಲ್ಲ. ಇಲ್ಲಿ ಬಂದ.
ನಾನು ಒಳಗಡೆ ಹೋಗಿದ್ದೆ, ನೀನ್ ನೋಡ್ದೆ, ನೀನ್ ಎಲ್ಲೂ ಇರ್ಲಿಲ್ಲ. ನಂಗೆ ಬಟ್ಟಿಕ್ಬಿಟ್ಟು ನೀನ್ ಮೇಲ್ ಬಂದಿದ್ದ ಬಟ್ಟೆ ಒಗ್ಯಕ್ಕೆ, ಅದಕ್ಕೆ ನಿನ್ ಹುಡುಕೊಂಬಂದೆ. ಮೇಲ್ ಕೂತಿದ್ದೆ, ನೀನು ಟೀ ಕುಡಿತಿದ್ದಲ್ಲ, ನಂಗೂ ಟೀ ಹಾಕೊಂತ ಬಂದೆ.
ಇವತ್ತು ಶುಕ್ರವಾರ, ಶುಕ್ರವಾರ ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಅಂತಂದರೆ ಟೈಮ್ ಬಂದು ಆಗಲೇ ಹತ್ತುವರೆ ಆಯಿತು, ಹತ್ತುವರೆ ಆಯಿತು. ಎಲ್ಲ ಕೆಲಸನೂ ಆಯಿತು, ಪೂಜೆ ಎಲ್ಲ ಆಯಿತು, ಮತ್ತು ನಾಷ್ಟನೂ ಆಯಿತು. ನಾಷ್ಟ ಏನು ಮಾಡಿದ್ದೆ ಗೊತ್ತಾ? ನಾಷ್ಟ ಮಾಡಿರಲಿಲ್ಲ, ಅಡುಗೆನೇ ಮಾಡಿದ್ದೆ ಇವತ್ತು. ಮಕ್ಕಳಿಗೆಲ್ಲ ಮಿಥೇನು ನಾಷ್ಟನೂ ಇಲ್ಲ, ಡಬ್ಬಿನೂ ಇಲ್ಲ. ಇವತ್ತೇನೋ ಸ್ಕೂಲಲ್ಲಿ ಫಂಕ್ಷನ್ ಅಂತೆ, ಸ್ವಾಮೀಜಿ ಬರ್ತಾರಂತೆ, ಆ ಸ್ಕೂಲ್ ಸ್ವಾಮೀಜಿ ಬರ್ತಾರಂತೆ. ಹಂಗಾಗಿ ತಿಂಡಿ ಊಟ ಎಲ್ಲ ಅಲ್ಲೇ ಮಾಡ್ತಾರೆ ಅಮ್ಮ, ಬೇಡ ಅಂತಂದ. ಬೆಳಗ್ಗೆ ಏಳು ಗಂಟೆಗೆ ಹೋದ, ಸ್ನಾನ ಮಾಡಿಕೊಂಡು ಹೋದ ಅವನು. ಮತ್ತು ಮಾನಸ ಅವಳು ಬಂದಿಲ್ಲ. ಇವತ್ತೇನೋ ಕಾಲೇಜ್ ರಜೆ ಇತ್ತು ಅಂದ್ಬಿಟ್ಟು ನೆನ್ನೆ ನಮ್ಮ ಅಕ್ಕರ ಮನೆಗೆ ಹೋದ್ಲಂಗೆ, ಕಾಲೇಜಿಂದ ಹಂಗಿನಂಗೆ ನಮ್ಮ ಅಕ್ಕರ ಮನೆಗೆ ಹೋದ್ಲವಳು, ಬಂದಿಲ್ಲ. ಈಗ ಬಾ ಅಂತ ಹೇಳಿದ್ದೀನಿ, ಇವಾಗ ಬಾ ಅಂತ ಹೇಳಿದ್ದೀನಿ, ಇಲ್ಲ ಬರಲ್ಲ ಅಂತಿದ್ಲು ಅವಳು. ಗೊಮ್ಮ ಕಾಲೇಜ್ ರಜೆ ಐತೆ, ನಾಳೆ ಕಾಲೇಜ್ಗೆ ಹಂಗೆ ನನಗೆ ಹೋಯ್ತೀನಿ ಅಂತಿದ್ಲು. ಇಲ್ಲ ಇಲ್ಲ ಬಾ, ನಾನೆಲ್ಲ ಹೊರಗಡೆ ಹೋಗಬೇಕು ಬಾ ಅಂತಂದೆ. ಮತ್ತು ಗುಂಡ ಇರ್ತದೆ, ಮತ್ತು ಬಟ್ಟೆ ಒಗ್ದಾಕೈತಲ್ಲ ಮೇಲ್ಗಡೆ ಬಟ್ಟೆಗಳು ಒಣಗಿಲ್ಲ, ಅದಕ್ಕೆ ಬಾರಪ್ಪ ನಾಳೆ ಕಾಲೇಜ್ ಮುಗಿಸ್ಕೊಂಡು ಬೇಕಾರೆ ಹಂಗೆ ಹೋಗಿವಂತೆ, ಸೋಮವಾರ ಹಂಗೆ ನನಗೆ ಕಾಲೇಜಿಗೆ ಹೋಗಿವಂತೆ ಬಾ ಅಂತಂದೆ. ಹ್ಞೂ ಸರಿ ಆಯಿತು ಬರ್ತೀನಿ ಅಂತಂದ್ಲು. ಏಕೆಂದರೆ ಕರೆದ ತಕ್ಷಣ ಬರ್ತಾಳೆ, ಇಲ್ಲಾಂದರೆ ಕಳ್ಸಲ್ಲ ಅಂತ ಗೊತ್ತವಳಿಗೆ. ಅವಳೇನೋ ಬರಲಿಲ್ಲ ಅಂದರೆ ಇನ್ನೊಂದು ದಿವಸ ಕಳ್ಸಲ್ಲ, ಹಾಗಾಗಿ ಕರೆದ ತಕ್ಷಣ ಬರ್ತಾಳೆ. ಬರ್ತೀನಿ ಅಂದ್ಲು. ಒಂದು ಹತ್ತುವರೆಗೆ ಬಾ ಅಂದಿದ್ದೀನಿ. ನಾನೆಲ್ಲ ಸ್ವಲ್ಪ ಹೊರಗಡೆ ಹೋಗಬೇಕು, ಎಲ್ಲ ನಮ್ಮ ರಿಲೇಷನ್ ಅವ್ರ ಮನೆ ಹತ್ರ ಹೋಗಬೇಕು, ಅದಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ಆಯಿತು, ಎಲ್ಲ ಕೆಲಸ ಎಲ್ಲ ಮುಗೀತು, ಏನು ಕೆಲಸ ಇಲ್ಲ. ಅದಕ್ಕೆ ಹೋದ್ರೆ ಇನ್ನು ಬರೋದು ಎಷ್ಟೊತ್ತಾಗುತ್ತೋ ಅಂದ್ಬಿಟ್ಟು ಸಾಂಬಾರು ಮಾಡಿದೆ. ನಾಷ್ಟೇನು ಮಾಡಲಿಲ್ಲ, ನಾನು ಒಬ್ಬಳೇ. ನಮ್ಮ ಮನೆಯವರು ಇಲ್ಲ, ಬೆಳಗ್ಗೆನೇ ಹೋದರು. ಮತ್ತು ಮಿಥುನು ಏಳು ಗಂಟೆಗೆ ಹೋದ, ಮಿಥು ಜೊತೆಗೆ ನಮ್ಮ ಮನೆಯವರು ಹೋದರು ಏಳು ಗಂಟೆಗೆ ಅವರು ಎದ್ದು. ಏನು ಮಾನಸ ಇರಲಿಲ್ಲ, ನಾನು ಒಬ್ಬಳೇ. ಗುಂಡಂಗೆ ಅನ್ನ ಮಾಡಲೇಬೇಕಾಗಿತ್ತಲ್ಲ, ಅನ್ನ ಇರಲಿಲ್ಲ. ಹಾಗಾಗಿ ಅಡುಗೆ ಮಾಡೋಣ ಅಂದ್ಬಿಟ್ಟು ನೆನ್ನೆ ನಮ್ಮ ಮನೆಯವ್ರು ನುಗ್ಗೆಕಾಯಿ ತಂದಿದ್ದರು. ನುಗ್ಗೆಕಾಯಿ ಬೇಳೆ ಹಾಕ್ಬಿಟ್ಟು ಹುಳಿ ಮಾಡಿದೆ. ಆಯಿತು, ಇವಾಗ ನಾನು ತಿಂದ್ಬಿಟ್ಟು ಕೂತಿದ್ದೀನಿ. ಮಾನಸ ಬರ್ತಾಳೆ ಅಂತ ಕಾಯ್ತಾಯಿದ್ದೀನಿ. ಈಗ ಅವಳು ಬತ್ತಿದಂಗೆ ಹೊರಡಬೇಕು. ಬಿಸಿಲು ಚೆನ್ನಾಗೈತೆ ಇವತ್ತು. ಮಧ್ಯಾಹ್ನ ಎಲ್ಲಿ ಎಷ್ಟೊತ್ತಿಗೆ ಮಳೆ ಬರ್ತೈತೋ ಗೊತ್ತಿಲ್ಲ, ಹೊತ್ನಂತೇವನೇ ಮಳೆ ಬಂದುಬಿಡ್ತೈತೇನೋ. ಮಳೆ ಬರೋಷ್ಟೊತ್ತಿಗೆ ಬಂದುಬಿಡ್ಬೇಕು ಹೋಗಿ. ನಾನು ಬಟ್ಟೆ ಇದ್ದಾವೆ, ಮ್ಯಾಟೆಲ್ಲ ಒಗ್ದಾಕಿದ್ನಲ್ಲ, ಒಣ ಒಣಗಿರೋವೆಲ್ಲ ಎತ್ಕೊಂಬಂದಿದ್ದೀನಿ. ಎತ್ಕೊಂಬಂದು ಎಲ್ಲ ಮಡ್ಚಿಟ್ಟೆ. ದಪ್ಪ ದಪ್ಪಾಗಿರೋ ಒಣಗಿಲ್ಲ, ಅವು ಅಲ್ಲೇ ಇದ್ದಾವೆ. ತಿರ್ಗಾ ಮಳೆ ಬಂದು ತಿರ್ಗಾ ನೆಂದೋಯ್ತವೆ. ಅದಕ್ಕೆ ಬಾ ಮಾನಸ ಅಂದೆ. ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬರ್ತೈತೆ, ಹೋಯ್ತೈತೆ. ಮಳೆ ಬರ್ದಿರ ಸಾಕಪ್ಪ. ಎಲ್ಲಾರ ಹೊರ್ಗಡೆ ಹೋದಾಗ ಮಳೆ ಬಂದುಬಿಟ್ರೆ ಬೇಜಾರಾಯ್ತೈತೆ. ಗುಂಡ ಊಟ ತಿಂದಿಲ್ಲ, ಬೆಳಗ್ಗೆ ಹಾಕಿಲ್ಲ ಅವನಿಗೆ, ಹಾಕಕ್ಕೆ ಹೋದೆ ತಿಂದಿಲ್ಲ, ಅದಕ್ಕೆ ಹಾಕಿಲ್ಲ. ಮಾನಸ ಬರ್ತಾಳೆ, ಮಾನಸಂಗೆ ಹೇಳಿದ್ರೆ ಹಾಕ್ತಾಳೆ. ಅವಳು ಏನು ಗೊತ್ತಾ, ಅವನು ಉಂಡವನೇ ತಿಂದವನೇ ಹಾಕ್ಬೇಕು ಅನ್ನಂಗೆ ಏನಿಲ್ಲ. ಅವ್ನು ಬರ್ತಾನೆ ಕೇಳ್ತಾನೆ, ಊಟ ಬೇಕು ಅಂದರೆ ಕುಯ್ಯೋ ಕುಯ್ಯೋ ಕುಯ್ಯನ್ ಬರ್ತಾನೆ ಒಳಗಡೆ. ಅವಳು ಅರ್ಥ ಮಾಡ್ಕೊಂಡು ಹಾಕಲ್ಲ, ಏನಕೋ ಸುಮ್ಮನೆ ಬರ್ತಾನೆ ಒಳಗಡೆಗೆ ಬರ್ತಾನೆ ಅಂದ್ಬಿಟ್ಟು ಸುಮ್ಮನೆ ಇರ್ತಾಳೆ. ಅವ್ನು ಹೊಟ್ಟೆ ಹಶ್ವಾಗೈತಾ ಏನು ಅಂತ ತಿಳ್ಕೊಂಡು ಅನ್ನ ಹಾಕಲ್ಲ ಅವಳು. ನಾನು ಹೇಳಬೇಕು, ಎಲ್ಲಾರು ಹೋದರೆ ಫೋನ್ ಮಾಡಿ ಫೋನ್ ಮಾಡಿ ಹೇಳಬೇಕು, ಅವ್ನಿಗೆ ಊಟ ಹಾಕು, ಊಟ ಮಾಡಿಲ್ಲ, ಟೈಮ್ ಟೈಮ್ಗೆ ಊಟ ಹಾಕು ಅಂತ ಹೇಳ್ತಾ ಇರಬೇಕು. ಮತ್ತು ಅವ್ನು ಹೊರ್ಗಡೆಗೆ ಹೋಗ್ಬೇಕಾದ್ರೂ ಬಂದು ಕೇಳ್ತಾನೆ. ಆವಾಗ ಬಿಡಬೇಕು, ಗೇಟ್ ತೆಗೆದ್ರೆ ಆಚೆ ಹೋಯ್ತಾನೆ. ಇಲ್ಲಾಂದ್ರೆ ಏನು ಮಾಡ್ತಾನೆ ಗೊತ್ತಾ, ಗುಡು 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 ಹತ್ಬಿಟ್ಟು ಮೆಟ್ಲು ಹತ್ಬಿಟ್ಟು ಮ್ಯಾಲ್ಕ್ ಹೋಗಿ ಮೋಲ್ಡ್ ಮೇಲೆ ಬಾತ್ರೂಮ್ ಮಾಡಿ ಬಂದುಬಿಡ್ತಾನೆ. ಆ ಬಾತ್ರೂಮ್ ಮಾಡಿ ಬಂದಾಗ ನಾವು ನೋಡಿ ಏನಾರು ಎತ್ತಾಕಿದ್ರೆ ಸರಿ, ಏನಾರು ಮಳೆ ಬಂದುಬಿಟ್ರೆ ಮೇಲೆಲ್ಲ ಎಲ್ಲ ನೀರು ಬೀಳ್ತೈತಲ್ಲ, ಎಲ್ಲ ಕಲ್ಸೈತೈತೆ. ಅದಕ್ಕೆ ನೋಡ್ತಿದ್ದಂಗೆ ಎತ್ಬಿಡ್ತೀನಿ.
ನಾನೇನಾರು ನೋಡಿದ್ರೆ ಎತ್ತಾಕ್ಬಿಡ್ತೀನಿ, ಇಲ್ಲ ಅಂದರೆ ಮಕ್ಳು ಯಾರು ಮುಟ್ಟಲ್ಲ, ಮಕ್ಳು ಎತ್ತಲ್ಲ, ಮುಟ್ಟಲ್ಲ ಅಂತಾರೆ. ನಾನೇ ಎತ್ತೋದು, ನಮ್ಮ ಗುಂಡನ ಕಕ್ಕ ನಾನೇ ಎತ್ತೋದು. ಹಂಗೆ ಅವನು ಅನ್ನ ತಿಂತಿದ್ದಂಗೆ ಆಚೆಗಡೆ ಹೋಗ್ತಾನೆ ಅವನು, ಬಿಟ್ಬಿಡ್ಬೇಕು ಆಚೆಗಡೆ, ಇಲ್ಲಾಂದರೆ ಇಲ್ಲೇ ಮೋಲ್ಡ್ ಮೇಲೆ ಹೋಗಿ ಬಂದುಬಿಡ್ತಾನೆ. ಅದಕ್ಕೆ ಅನ್ನ ತಿಂದಿಲ್ಲ ಅವನು. ಮಾನಸ ಬರಲಿ, ಮಾನಸಂಗೆ ಹೇಳ್ತೀನಿ ಹಾಕು ಅಂತ, ಹಾಕಕ್ಕೋದೆ ತಿಂತಾಯಿಲ್ಲ ಅವನು. ಸರಿ ಆಯಿತು, ಈಗ ಅವಳು ಬಂದರೆ ಹೊರಡ್ತೀನಿ. ಹೊರಟ್ಬಿಟ್ಟು ನೋಡ್ತೀನಿ ಎಷ್ಟೊತ್ತಿಗೆ ಬರ್ತೀನಿ ಅಂತ ಗೊತ್ತಿಲ್ಲ. ಹೊರಗಡೆ ಹೋದ್ಮೇಲೆ ಎಷ್ಟೊತ್ತೆ ಅಂತ ಹೇಳೋಕ್ಕಾಗಲ್ಲ.
ಎಲ್ಲಮ್ಮ ಹೋಗಿದ್ಲು ಅಕ್ಕ? ನೆನ್ನೆ ಬರ್ಲಿಲ್ವಲ್ಲ? ಈ ಸ್ಕೂಲಿಂದ ಈಗ ಬರ್ತಾಳೆ ಬ್ಯಾಗ್ ತಗ್ಲಾಯ್ಕೊಂಡು. ಓ, ದೊಡ್ಡಮ್ಮ ಮನೆಗೆ ಹೋಗಿದ್ಲಾ? ಅಕ್ಕ, ಯಾರೇ ನಿನ್ ಫ್ರೆಂಡ್ ಹೆಸ್ರು ಹೇಳೆ? ಓ, ಧನಿ ಅಕ್ಕನಾ? ವರಲಕ್ಷ್ಮಿ ಅಕ್ಕನಾ? ಅಕ್ಕ, ನೀನು ನಮ್ಮ ಮನೆಗೆ ಒಂದಿವ್ಸ ಬಾ. ನೀನ್ ಬರ್ಬೇಕಾದ್ರೆ ನಂಗೆ ಬಿಸ್ಕೆಟ್ ಮಮ್ಮ ತಗೊಂಬಾ. ನೀನ್ ಹಂಗೆ ಬಂದ್ರೆ ನಾನು ಮಾತಾಡ್ಸಲ್ಲ. ನಂಗೆ ಬಿಸ್ಕೆಟ್ ಮಮ್ಮ ತಗೊಂಬಾ. ನೀನು ನಾನು ಫ್ರೆಂಡ್, ಆಯ್ತಾ?
ನಾನು ಮಾನಸಂಗೆ ಬೆಳಗ್ಗೆನೇ ಹೇಳಿದ್ದೆ, ನಾನು ಹತ್ತುವರೆಗೆ ಹೊರಡಬೇಕು, ಬೇಗ ಹೋಗಿ ಬೇಗ ಬರ್ತೀನಿ, ಬೇಗ ಬಾ ಮಾನಸ, ಹತ್ತುವರೆಗೆಲ್ಲ ಬಾ ಅಂದಿದ್ದೆ. ಅವಳು ಈಗ ಬಂದಿದ್ದಾಳೆ ಹನ್ನೊಂದು ಮುಕ್ಕಾಲಿಗೆ. ಹುಷಾರು, ಅವನು ಊಟ ಮಾಡಿಲ್ಲ ಅವನು. ಗುಂಡ ಗುಂಡಂಗೆ ಊಟ ಹಾಕು, ಅವ್ನು ತಿಂದಿಲ್ಲ ಅವನು. ಹಾಂ ಬರಲಾ? ಗಾಡೀಲಿ ಪೆಟ್ರೋಲ್ ಐತೆ ಹಂಗೋ ಗೊತ್ತಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಬರ್ತೀನಿ. ಇದ್ರಲ್ಲಿ ಆಧಾರ್ ಕಾರ್ಡ್ ಐತಾ ನೋಡು. ತಲೆಗೆ ಎಣ್ಣೆ ಹಾಕು, ಬರ್ತೀನಿ. ಮತ್ತೆ ಈಗ ಚೆನ್ನಾಗಿ ಎಣ್ಣೆ ಉಜ್ತೀನಿ. ಮತ್ತೆ ಇಟ್ಕೊ, ಆಧಾರ್ ಕಾರ್ಡ್ ಐತಾ ನೋಡು.
ಹ್ಞೂ.
ಇಷ್ಟೊತ್ತು ಮಾಡವಳು ಬರೋಕ್ಕೆ, ನಾನು ಇವಳು ಬರಲಿ ಅಂತ ನಾನು ಕಾಯ್ಕೊಂಡು ಕೂತಿದ್ದೆ.
ಅಯ್ಯೋ, ಸಂಜೆ ಒಂದು ಆರು ಗಂಟೆ ಬಾ ಹೋಗೋಣ.
ನಾನು ಇಷ್ಟೊತ್ತಿಗೆ ಹೋಗಿದ್ರೆ ಮಧ್ಯಾಹ್ನ ಒಂದು ಎರಡು ಗಂಟೆ ಅಷ್ಟೊತ್ತಿಗಾರ ಬಂದ್ಬಿಡ್ತಿದ್ದೆ ನಾನು. ಹೊರಡ್ತೀನಿ, ಹನ್ನೊಂದು ಮುಕ್ಕಾಲಾಯ್ತು, ಹೋಗಿ ಬರೋದು ಎಷ್ಟೊತ್ತಾಯ್ತಾಯ್ತು. ಅಮ್ಮ ಗುಂಡು ಬಾಯ್ ಮಗ್ನು, ಎಲ್ಲೋಗಿದ್ಯಾ? ಬಾಯ್ ಕಣೆ. ಅಮ್ಮ ಮನೆ ಮೇಲೆ ಮ್ಯಾಟೆಲ್ಲ ಹಾಕಿದ್ದೀನಿ, ಬಟ್ಟೆಗಳು ಒಣಗಿದ್ರೆ ಮಳೆ ಬಂದರೆ ಎತ್ಬಿಡು, ಎಲ್ಲನೂ ಫುಲ್ಲು ಎತ್ಬಿಡು. ಬಾಯ್. ಗುಂಡಂಗೆ ಮಮ್ಮಾಕು, ಅವ್ನು ತಿಂದಿಲ್ಲ ಅವನು, ಅನ್ನ ಹಾಕಿಲ್ಲ ನಾನು. ಹಾಂ
ಎಲ್ಲಮ್ಮ ಹೋಗ್ತಾ ಇದೀಯ ನೀನು? ನನ್ ಬಿಟ್ಬಿಟ್ಟು ಎಲ್ಲಮ್ಮ ಹೋಗ್ತಾ ಇದೀಯಾ? ನೀನ್ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ, ನನ್ ಜೊತೆಲಿ ಮನೇಲೇ ಇರು. ಮೊನ್ನೆಲ್ಲ ಊರ್ಗ್ ಹೋಗಿದ್ಯಾ, ಇವತ್ತಾಲೆಲ್ಲ ಹೋಯ್ತಾ ಇದೀಯಾ? ಯಾವಾಗ ಬರ್ತೀಯಮ್ಮ ನೀನು? ಇವ್ಳು ಮಾನಸನ್ನ ನನ್ ಬಿಟ್ಟು ಹೋಗ್ಬೇಡ ಕಣಮ್ಮ, ಇವ್ಳು ಚೆನ್ನಾಗ್ ನೋಡ್ಕೊಳಲ್ಲ. ಇವ್ಳು ನೀನ್ ಇದ್ದಾಗ ಅಷ್ಟೇ ನನ್ನ ಮುದ್ದು ಮಾಡೋದು. ಬಿಡೆ, ಬಿಡೆ, ಸಾಕು ಬಿಡೆ ನಿನ್ ಡ್ರಾಮಾ. ಬಿಡೆ, ನೀನ್ ಇದ್ದಾಗ ಅಷ್ಟೇ ಕಣಮ್ಮ, ಇಲ್ಲಾಂದ್ರೆ ಹೊಡಿತಾಳೆ ಅವ್ಳು ನನ್ಗೆ ಮಾನಸ.
ಬ್ಯಾಗ್ ಇಟ್ಕೊಂಡು ಹೊರಡಂಗಿಲ್ಲ ನಾನು. ಬ್ಯಾಗ್ ಇಟ್ಕೊಂಡು ಹೊರಟ್ರೆ ಅವನು ಒಂಥರ ಚಿಂತೆ. ಗುಂಡು ಬಾಯ್.
ಅಮ್ಮ, ನೀನು ಬೇಗ ಬಂದ್ಬಿಡು. ನೀನು ಅಲ್ಲಿರ್ಬೇಡ, ಬೇಗ ಬಂದ್ಬಿಡು. ನಂಗೆ ತಿಂಡಿ ಮಮ್ಮ ಇಸ್ಕೊಂಡ್ ಬಾ ಅಲ್ಲಿ. ನೀನ್ ಬರ್ತೀಯಲ್ಲ ಅವಾಗ ನಂಗೆ ತಿಂಡಿ ಮಮ್ಮ ತಗೊಂಡ್ ಬಾ. ಮಾನಸಂಗೆ ಹೇಳು ಬಿಸ್ಕೆಟ್ ಹಾಕಕ್ಕೆ. ನಂಗೆ ನೀನಿದ್ರಷ್ಟೇ ಮಮ್ಮ ಹಾಕೋದು, ಬಿಸ್ಕೆಟ್ ಮಮ್ಮ ಹಾಕೋದು. ಅವಳು ಹಾಕಲ್ಲ, ಈಗ ಹಾಕ್ತಾಳೆ ನೋಡ್ಲಿ ನೀನು ಅಂತ. ಗುಂಡು ನಿಂಗೆ ನೋಡ್ಕೊತಾಳೆ ನಮ್ಮ ಮಾನಸ ಅಂತ ನೋಡ್ಲಿ ಅಂತ ಹಾಕ್ತಾಳೆ. ಇಲ್ಲಾಂದ್ರೆ ನಾನ್ ನೋಡೋದೇ ಇಲ್ಲ ಅವಳು.
ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ. ಅವತ್ತು ಊರಿಗೆ ಹೋಗಿದ್ನಲ್ಲ, ಊರಿಂದ ಮಜ್ಜಿಗೆ ತಂದೆ. ಇಲ್ಲಿ ನೋಡ್ರಿ, ಎಣ್ಣೆ ಏನು ಗೊತ್ತಾ, ಈ ಥರ ಚಳಿಗೆ ಗಟ್ಟಿ ಆಗ್ಬಿಡ್ತೈತೆ. ಇದು ಕೊಬ್ಬರಿ ಕಡಲೆಕಾಯಿ ಬೀಜ ಹಾಕಿರೋದಲ್ಲ, ಕೊಬ್ಬರಿ ಜಾಸ್ತಿ ಹಾಕಿದ್ದೀವಿ, ಕಡಲೆಕಾಯಿ ಬೀಜ ಕಮ್ಮಿ ಹಾಕಿದ್ದೀವಲ್ಲ, ಅದಕ್ಕೆ ಈ ಥರ ಗಟ್ಟಿ ಆಗ್ಬಿಡ್ತೈತೆ. ಉದ್ರೋದೇ ಇಲ್ಲ ನೋಡ್ರಿ, ಉದುರಿಸ್ಬೇಕು ಹಿಂಗೆ ಅಳ್ಳಾಡ್ಸಿ ಅಳ್ಳಾಡಿಸಿ ಸಾಕು. ಇದು ಏನು ಗೊತ್ತಾ, ಮಸಾಲೆ ಏನೇನು ಹಾಕಿದ್ದೀನಿ ಗೊತ್ತಾ? ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಜೀರಿಗೆ, ಒಂದೆರಡು ಕಾಳು ಮೆಂತ್ಯ, ಮತ್ತು ಸ್ವಲ್ಪ ಹುರ್ಗಡ್ಲೆ, ಇಷ್ಟು, ಮತ್ತು ಸಾಂಬಾರು ಪುಡಿ, ಇಷ್ಟನ್ನು ಹಾಕ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಇದನ್ನು ರುಬ್ಕೋತಾ ಇದ್ದೀನಿ. ಕೆಲವರು ಅಕ್ಕಿ ಹಾಕ್ತಾರೆ ಮಜ್ಜಿಗೆ ಸಾರಿಗೆ, ಗಟ್ಟಿ ಬರಲಿ ಅಂತ ಅಕ್ಕಿ ಹಾಕ್ತಾರೆ. ಅಕ್ಕಿ ಹಾಕಿದ್ರೆ ವೇಸ್ಟು, ಚೆನ್ನಾಗಿರಲ್ಲ. ಕಡಲೆ ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಮಿಕ್ಸಿ ಜಾರು ಸ್ಟ್ರಕ್ ಆಗಿಬಿಟ್ಟೈತೆ ಗೊತ್ತಾನೆ ಗೊತ್ತಾ, ಜಾಸ್ತಿ ರುಬ್ತಾಯಿದ್ರೆ ಹಂಗೆ ಸ್ಟ್ರಕ್ ಆಗಿಬಿಡ್ತೈತೆ.
ಲೇ, ಎಲ್ಲ ಮೆಲ್ಟ್ ಆಗೈತೆ.
ಇದಕ್ಕೂ ಆಲೆ ವಯಸ್ಸಾಗೈತೆ. ಇದು ಎಷ್ಟು ವರ್ಷ ಆಯ್ತು ಗೊತ್ತಾ ಮಿಕ್ಸಿದು? ಸುಮಾರು ವರ್ಷ ಆಗೈತೆ.
ಮೆಲ್ಟ್ ಆಗೈತಲ್ಲಮ್ಮ.
ಹ್ಞೂ, ಜಾಸ್ತಿ ರುಬ್ಬಿದ್ರೆ ಏಯ್ ಹಾಕಂಗಿಲ್ಲ. ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡಿದ್ದೆ. ಮಜ್ಜಿಗೆ ಅವತ್ತು ತಂದಿದ್ದೆ, ಒಂದು ಅರ್ಧ ಲೀಟ್ರಷ್ಟು ಮಜ್ಜಿಗೆ ತೊಗೊಂಬಂದಿದ್ದೆ. ಅದಕ್ಕೆ ಮಜ್ಜಿಗೆ ಸಾರು ಮಾಡೋಣ ಅಂತ ಎಣ್ಣೆ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗ್ತಿದ್ದಂಗೆ ಇದನ್ನು ಹಾಕ್ಕೋತೀನಿ. ನಂಗೆ ಚಿಕ್ಕ ವಯಸ್ಸಲ್ಲಿ ಮಾಡೋರು ಅದು ಏನೇನೋ ಮಸಾಲೆ ಹಾಕೋರು. ಅವಾಗ ಅಕ್ಕಿ ನೆನೆಸ್ಬಿಟ್ಟು ಹಾಕೋರು. ಅಕ್ಕಿ ಎಲ್ಲ ಏನು ಹಾಕೋಕ್ಕೋಗಲ್ಲ, ಈಗ ಸಡನ್ನಾಗಿ ಮಾಡೋಕ್ಕೆ ಬಂದಲ್ವಾ, ಅಕ್ಕಿ ನೆನೆಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅದಕ್ಕೆ ಹುರ್ಗಡ್ಲೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಇಷ್ಟೇ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಒಂದೆರಡೆರಡು ಕಾಳು ಮೆ ಮೆಂತ್ಯ ಹಾಕಬೇಕು. ಜಾಸ್ತಿ ಮೆಂತ್ಯ ಹಾಕ್ಬಾರ್ದು, ಕಹಿ ಬಂದುಬಿಡುತ್ತೆ. ಆಮೇಲೆ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಕೊಂಡು, ಮತ್ತು ಅರ್ಶಿನ ಪುಡಿ, ಅರ್ಶಿನ ಪೌಡ್ರ್ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಇದು ಇದಾಯ್ತಲ್ಲ, ಈಗ ಇದಕ್ಕೆ ಹಾಕೋದು ಸ್ವಲ್ಪ ಬೇಯಲಿ. ಜಾಸ್ತಿ ನೀರೆಲ್ಲ ಹಾಕ್ಬಾರ್ದು, ಯಾಕೆ ಅಂತಂದರೆ ಮಜ್ಜಿಗೆ ಮಜ್ಜಿಗೆ ಗಟ್ಟಿಗಿದ್ರೆ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ. ಮಜ್ಜಿಗೆ ಏನಾರು ತೆಳ್ಳಗಿದ್ರೆ ನೀರು ಜಾಸ್ತಿ ಹಾಕ್ಬಾರ್ದು. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅನ್ನಕ್ಕೆ ಇಟ್ಟಿದ್ದೀನಿ ಬೆಳಗ್ಗೆ, ಹಾಕಂಗಿಲ್ಲ. ಈಗ ನೀರು ಜಾಸ್ತಿ ನೀರು ಸೇರಿಸ್ತಾ ಇಲ್ಲ, ಇಷ್ಟೇ ನೀರು ಸೇರಿಸೋದು. ಚೆಲ್ತೀನಿ ಇದು, ಅದು ಹುಳಿ ಬಂದಿರ್ತೈತಲ್ಲ, ಅದು ಹೋಗ್ಬಿಡ್ಲಿ. ಫ್ರೆಶ್ ನೀರು ಹಾಕೋತೀನಿ. ಹಾಂ ಸಾಕು.
ಸ್ವಲ್ಪ ಜಾಸ್ತಿ ಗಟ್ಟಿ ಆಯಿತು, ಸ್ವಲ್ಪ ನೀರು ಹಾಕ್ತೀನಿ. ಇದು ಬೆಂದರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ, ಯಾಕೆಂದರೆ ಹುರ್ಗಡ್ಲೆ ಹಾಕಿದ್ದೀನಲ್ಲ, ಗಟ್ಟಿ ಆಗಿಬಿಡುತ್ತೆ. ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದೊಂದು ಕುದಿ ಬರಲಿ ಚೆನ್ನಾಗಿ. ಚೆನ್ನಾಗಿ ಬೆಂದಿದ ನಂತರ ಆಫ್ ಮಾಡ್ಕೊಳ್ಳೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದಕ್ಕೆ ಹುರುಳಿಕಾಳನ್ನ ಹುರಿದಾಕಿದ್ರೆ ಚೆನ್ನಾಗಿರುತ್ತೆ. ಹುರುಳಿಕಾಳು ಹುರ್ದಾಕ
ಮಜ್ಜಿಗೆ ಸಾರು ಮಾಡ್ಕೋತಾ ಇದ್ದೀನಿ. ಅವತ್ತು ಊರಿಗೆ ಹೋಗಿದ್ನಲ್ಲ, ಊರಿಂದ ಮಜ್ಜಿಗೆ ತೊಗೊಂಡು ಬಂದಿದ್ದೆ. ಆ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಮಜ್ಜಿಗೆ ಸಾರಿಗೆ ಬಿಸಿ ಬಿಸಿ ಮುದ್ದೆ, ಬಿಸಿ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ. ನಾನು ಮುದ್ದೆನೋ ಮಾಡಲಿಲ್ಲ, ಅನ್ನದ ಜೊತೆಗೆ ತಿಂತಾಯಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.